ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ನವೆಂಬರ್ ಒಂದು ಕನ್ನಡ ರಾಜ್ಯೋತ್ಸವ ಹಿನ್ನೆಲೆ ನಿಮ್ಮ ಅಂಗಡಿಯ ಮುಂದೆ ಕನ್ನಡ ಧ್ವಜವನ್ನು ಹಾಕಿ ಮತ್ತು ಅವತ್ತಿನ ದಿನ ಸ್ತಬ್ಧ ಚಿತ್ರಗಳ ಮೆರವಣಿಗೆ ಜರುಗುತ್ತದೆ ಎಂದು ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ಕಾಮರಾಜ್ ಬಿರಾದರ್ ಹೇಳಿದರು. ಅವರು ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ನಗರದ ವ್ಯಾಪಾರಸ್ಥರು ಮುಖಂಡರೊಂದಿಗೆ ಪುರಸಭೆಯಲ್ಲಿ ಬುಧವಾರ ನಡೆದ ಪೂರ್ವಭಾವಿ ಸಭೆ ಉದ್ದೇಶಿಸಿ ಅವರು ಮಾತನಾಡಿದರು. ಪಟ್ಟಣದ ಪ್ರಮುಖ ಬಜಾರ್ ಮೂಲಕ ಮೆರವಣಿಗೆ ಹೊರಟು ತಹಸೀಲ್ದಾರ್ ಕಚೇರಿಗೆ ಆಗಮಿಸುತ್ತದೆ ಎಂದರು. ಈ ವೇಳೆ ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಪುರಸಭೆ ಮುಖ್ಯಾಧಿಕಾರಿ ಮಲ್ಲನಗೌಡ ಬಿರಾದರ, ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಶಿವಶಂಕರಗೌಡ ಹಿರೇಗೌಡರ್, ಶ್ರೀಪಾಲ್ ಪೋರ್ವಾಲ, ಪುಂಡ್ಲಿಕ್ ಮುರಾಳ್, ಉದಯ್ ಸಿಂಗ್ ರಾಯಚೂರ್ ಸೇರಿದಂತೆ ಮಾತನಾಡಿ ಕನ್ನಡ ರಾಜ್ಯೋತ್ಸವ ಕನ್ನಡ ಉಳಿವಿಗಾಗಿ ಹಲವಾರು ಕ್ರಮ ಕೈಗೊಳ್ಳಲು ಸಲಹೆ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ವೈಎಚ್ ವಿಜಯಕರ, ಅಮರೇಶ್ ಗುಳಿ, ಅಪ್ಪು ದೇಗನಾಳ, ಹರೀಶ್ ಬೇವೂರ್, ಸಂಗಯ್ಯ ಸಾರಂಗಮಠ, ಟಿ ವಿಜಯ್ ಭಾಸ್ಕರ್, ಅಶೋಕ್ ರೇವಡಿ, ಪಾರಸ್ ಓಸ್ವಾಲ್, ಸಂಗಣ್ಣ ಕಂಚಾನೆ, ರಾಜು ಬಳ್ಳುಳ್ಳಿ, ಜಗದೀಶ್ ಕಂಟಿ, ಅಪ್ಪು ನಾಲತ್ವಾಡ, ಪದಮ್ ಓಸ್ವಾಲ್, ಜಿತೇಂದ್ರ ಓಸ್ವಾಲ್ ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಆ ಒಂದನೇ ತಾರೀಕಿನಂದು ಬೆಳಗ್ಗೆ ನಡೆಯುವಂಥ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಅಂಗಡಿ ಮುಂದುಗಡೆ ಇರುವಂಥಲ್ಲಿ ನೀವು ಕನ್ನಡದ ಫ್ಲಾಗನ್ನು ಹಾಕ್ರಿ. ಅದ್ರ ಜೊತೆಗೆ ಏನಪ್ಪಾ ಅಂದ್ರೆ ಅವತ್ತಿನ ದಿವಸ ಆ ಸ್ತಬ್ಧ ಚಿತ್ರಗಳ ಮೆರವಣಿಗೆ ನಡೀತಿತ್ತು. ಮೆರವಣಿಗೆ ಮಾರ್ಗ ಇಲ್ಲೇ ಬಸವೇಶ್ವರ ಸರ್ಕಲ್ ಮುಕ್ತಾಯವಾಗಿ ವಾಲ್ಮೀಕಿ ಸರ್ಕಲ್, ಇದಕ್ಕೆ ಅಂಬೇಡ್ಕರ್ ಸರ್ಕಲ್ನಿಂದ ಆ ಇದಕ್ಕೆ ತಹಸೀಲ್ದಾರ್ ಆಫೀಸಿಗೆ ಮುಕ್ತಾಯ ಆಗ್ತದೆ. ಅದು ಇದ್ದಾಗೂ ಸಹಿತ ತಾವೆಲ್ಲರೂ ಆ ದಿನ ಬೆಳಗಿನ ಜಾವ ಎಂಟೂವರೆ ಗಂಟೆ ಅಂದ್ರೆ ಎಂಟು ಗಂಟೆಗೆ ಕೊಟ್ಟಿವಿ, ಎಂಟೂವರೆ ಪ್ರಾರಂಭವಾಗಿ ಅದು ಒಂದು ಗಂಟೆ ಇದು ನಡೀತಿತ್ತು. ಆ ಇದ್ರೊಳಗೆ ತಾವೆಲ್ಲರೂ ಬಜಾರ್ದ ಇರುವಂಥ ವ್ಯಾಪಾರಸ್ಥರು ಆ ದಿನ ಏನ ನಮ್ಮ ಕಂಟಿ ಮಾಲಕರು ಹೇಳಿದ್ರು, ಅವ್ರ ವ್ಯಾಪಾರ ಅದು ಇದ್ದಾಗೂ ಸಹಿತ ನಾವು ಬೆಳಗ್ಗೆ ಅದಕ್ಕೆ ಅರ್ಲಿ ಇಟ್ಕೊಂಡಿವಪ್ಪ ಅಂತಂದ್ರ ನಿಮ್ಗೆ ವ್ಯಾಪಾರಕ್ಕೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಕೋನಕ್ಕೆ ಜಲ್ದಿನೇ ಅದನ್ನ ಮಾಡ್ಬೇಕು ಅನ್ನೋಂಥ ದೃಷ್ಟಿಕೋನ ಇಟ್ಕೊಂಡು ಆ ಒಂದ್ ತಾಸು ತಾವೆಲ್ಲರೂ ಅದ್ರ ಪಾಲ್ಗೊಳ್ಬೇಕು ಅನ್ನುವಂಥದ್ದು. ಆ ಒಂದ್ ತಾಸು ಅದು ಹೆಚ್ಚು ಕಡಿಮೆ ವಿದ್ಯಾರ್ಥಿಗಳು ಪಾಲ್ಗೊಳ್ತಿರ್ತಾರೆ. ಅದ್ರ ಜೊತೆಗೆ ಇಷ್ಟು ಅವತ್ತನೇ ಕನ್ನಡದ ಕೂಗಾಗ್ಲಿ ಅನ್ನುವಂಥದ್ದು ಐತಿ. ಅದರ ವ್ಯಾಪಾರೀಕರಣದ ಶನಿವಾರ ದಿವಸ ಬಂದಿರೋದ್ರಿಂದ ಏನೂ ತೊಂದರೆ ಆಗಂಗಿಲ್ಲ ಅಂತ ಅನ್ಕೊಂಡು ತಾವೆಲ್ಲರೂ ಸೇರಿ ಅವತ್ತು ಮೆರಗನ್ನು ತರಬೇಕು ಅನ್ನೋ ಮಾತನ್ನ ಹೇಳ್ತಾ, ಈಗ ಎಷ್ಟು ಜನ ಬಂದಿರಿ, ಇನ್ನೂ ಜನ ಎಲ್ಲಾ ಅಂಗಡಿಕಾರರು ತಮ್ಮ ಅಂಗಡಿ ಮುಂದೆ ಬಾವುಟ ಹಚ್ಚಬೇಕು. ಅದೆಲ್ಲ ಸ್ವಲ್ಪ ಶಿಸ್ತುಬದ್ಧ ಕಾಣುವಾಗೆ ಎಲ್ಲರೂ ನಿಮಗೆ ರಂಗೋಲಿ ಹಾಕಕ್ ಸಾಧ್ಯ ಇದ್ದಲ್ಲಿ ಎಲ್ಲ ಮೆರವಣಿಗೆ ಇಲ್ಲ, ಇಲ್ಲದೆ ಇದ್ದಾಗ ಅದನ್ನ ಸ್ವಲ್ಪ ಅಲಂಕಾರಿಕ ಬಣ್ಣಗಳಿಂದ ಏನೋ ಇದು ಮಾಡಿದ್ರು ಸರಿ ಆಗುತ್ತೆ. ಅದನ್ನೆಲ್ಲ ನೀವು ಸಹಕಾರ ಮಾಡ್ತೀರಿ ಎಲ್ಲರೂ ಅನ್ನೋ ಮಾತನ್ನ ನಿಮ್ಗೆಲ್ಲರಿಗೆ ನಾವು ಕಳಕಳಿಯಿಂದ ವಿನಂತಿ ಮಾಡ್ಕೊಂತ, ಅದ್ರ ಜೊತೆಗೆ ಸರ್ಕಾರದ ಆದೇಶ ಅರವತ್ತು ಪರ್ಸೆಂಟ್ ಕನ್ನಡದಲ್ಲಿ ಮಾಡ್ಬೇಕಂತ ಸರ್ಕಾರದ ಆದೇಶ ಆಗಿದೆ. ನಾವಿದ್ದಾಗ ನಾವು ಹಂಡ್ರೆಡ್ ಪರ್ಸೆಂಟ್ ತೊಂಬತ್ತು ಪರ್ಸೆಂಟ್ ಮಾಡ್ಬೇಕು ನಾವು ಕೇಳ್ಕೊಂತೀವಿ. ಸರ್ಕಾರ ಆದೇಶ ಇದ್ದಾಗ ಸಹಿತ ದೊಡ್ಡದಾಗಿ ಕನ್ನಡದಲ್ಲಿ ಬರೆದು ಸಣ್ಣದಾಗಿ ಕೆಳಗೆ ಇಂಗ್ಲೀಷ್ನಾಗ ಬರ್ಲಿಕ್ಕ ದೊಡ್ಡದಾಗಿ ಕನ್ನಡದಲ್ಲಿ ಇರಬೇಕು. ತಾವೆಲ್ಲರೂ ಸಹಕಾರ ಮಾಡ್ಬೇಕು ಆ ವಿಷಯಕ್ಕೆ. ನಾವು ನೀವು ಜಗಳ ಮಾಡೋದು ಅಥವಾ ಬೋರ್ಡ್ ಕಿತ್ತೋಗಿದಲ್ಲ, ನೀವು ಸಹಕಾರ ಮಾಡುವಂತ ಹಂಗೇನು ಮಾಡಿದ್ರಪ್ಪ ಅದನ್ನ ತೆಗೆದು ಅದು ದೊಡ್ಡ ಸಣ್ಣದಾಗಿ ಇದ್ದಿದ್ದು ದೊಡ್ಡದು ಮಾಡಿ ಸಣ್ಣದ ಇಂಗ್ಲೀಷ್ನಾಗ ಇದ್ದಿದ್ದು ಮಾಡಿದ್ರೆ ಮುಗಿತಾರೆ. ನಿಮ್ಮದು ಕಿತ್ರಿ ತೆಗೀರಿ ಅನ್ನೋಂಥ ಪ್ರಶ್ನೆನೇ ಬರಲ್ಲ. ನಮಗೆ ನೀವು ನಾವು ಕೇಳ್ಕೊಳ್ಳೋದಕ್ಕೆ ನಿಮ್ಗೆ ವಿನಂತಿ ಮಾಡ್ಕೊಳಕತ್ತೀವಿ, ನೀವು ಅದನ್ನು ಸರಿ ಮಾಡ್ಬೇಕಂತೇಳಿ ನಿಮ್ಮೆಲ್ಲ ಎಷ್ಟು ಟೈಮ್ ಕೊಟ್ಟಿರುವಂಥ ತಮ್ಮ ವ್ಯಾಪಾರ.
ಸಹ ಪೂರ್ವಭಾವಿ ಸಭೆಯನ್ನು ಕರೆಯಲಾಗಿದೆ. ಈ ಪುರಸಭೆ ಬಂದಿಲ್ಲ ಎಲ್ಲ ಅಂಗಡಿ ತಮ್ಮ ತಮ್ಮ ಅಂಗಡಿ ಒಂದು ನಮ್ಮ ಕನ್ನಡ ಧ್ವಜವನ್ನು ಕಟ್ಟಬೇಕು. ಮತ್ತು ಇಲ್ಲಿ ಪರಾಸ್ಪರಿ ನಾವು ಮಾಡತ್ತಿಲ್ಲ. ಎಲ್ಲರೂ ಅದ್ರೊಳಗೆ ಒಬ್ಬರ ಮನೆಗೆ ಒಬ್ಬರು ಆಗಲಿ ಅಂಗಡಿಗೆ ಒಬ್ಬರು ಆಗಲಿ ಭಾಗವಹಿಸಿದ್ರೆ ನಾವು ಯಾವ ಹೆಂಗೆ ಆಗಸ್ಟ್ ಆಗಸ್ಟ್ ಹದಿನೈದು ಆಚರಣೆ ಮಾಡ್ತೀವಿ, ಅದೇ ಥರನಾಗಿ ನಾವು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸೋಣ, ನಾವು ನೀವು ಕೂಡ ಆಚರಿಸೋಣ ಅಂತ ಹೇಳಿ ನಾನು ಯಾರು ಮಾತು ಮುಗಿಸ್ತೀನಿ.
ಪೂರ್ವಭಾವಿ ಸಭೆ ನಾವು ಯಾಕೆ ಕರೆದಿದ್ದೀವಪ್ಪ ಅಂದ್ರೆ, ಕನ್ನಡ ರಾಜ್ಯೋತ್ಸವ ನಮ್ದು ನಿಮ್ದು ಅಲ್ಲ, ನಾಡ ಹಬ್ಬ. ನಾಡ ಹಬ್ಬವನ್ನ ನಾವು ಹೆಂಗ ವಿಜೃಂಭಣೆಯನ್ನ ಆಚರಿಸ್ಬೇಕು ಮತ್ತೆ ಮಾ ರೂಪುರೇಷೆಗಳು ಏನು, ಅದರ ಜೊತೆ ನಿಮ್ಮ ಸಹಕಾರ ಏನು. ನಾವು ಕನ್ನಡ ಸಾಹಿತ್ಯ ಜೊತೆ ಜೊತೆನೆ ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇದೀವಿ ಅಂದ್ರೆ ರಾಜ್ಯೋತ್ಸವ ಜೊತೆ ನಿಮ್ಮ ಪಾಲು, ನಿಮ್ಮ ಸಹಕಾರ ಏನು ಮುಖ್ಯ ಅಂತ ನಾವು ನಿಮ್ಮನ್ನ ಕರೆಸಿದೀವಿ. ಯಾಕಂದ್ರೆ ನಮ್ಮ ಪಾಡಿ ನಾವು ಮಾಡ್ತೀವಿ, ಇಲ್ಲ ಅಂತಲ್ಲ. ಸರ್ಕಾರದ ಮಾರ್ಗಸೂಚಿಗಳ ಪ್ರಕಾರ ನಾವು ಮಾಡೋದಕ್ಕಿಂತ ನಿಮ್ಮನ್ನ ಪಾಲುದಾರಿಕೆ ಮಾಡಿಕೊಂಡು ಅದನ್ನ ಆ ರಾಜ್ಯೋತ್ಸವಕ್ಕೆ ಮೆರುಗು ತರಗಿಸ್ಬೇಕು ಅನ್ನಂತ ಹೇಳಿ ನಾವು ಎಲ್ಲರೂ ಕೂಡಿ ಒಂದು ಪ್ಲಾನ್ ಮಾಡಿದೆವು. ಅದರ ಪ್ರಕಾರ ತಾವು ವ್ಯಾಪಾರಸ್ಥ ಬಂಧುಗಳು ಏನದೇರಿ, ನಮ್ದು ಇರೋದೇ ಒಂದು ಎಂ ಜಿ ರೋಡ್ ಒಂದೇ ಮೇನ್ ನಮ್ಮ ಊರಾಗ ಇರೋದೇ. ಆ ಎಂ ಜಿ ರೋಡ್ ಇಲ್ಲಿಂದ Basaveshwara circle to Indira circle ತನಕ ತಾವು ಎರಡೂ ಬದಿಗಿನೂ ನಾವು ನಿನ್ನೆನ ಎಲ್ಲಾ ಅಂಗಡಿಕಾರಿಗಳನ್ನ ಆಲ್ಮೋಸ್ಟ್ ಅಲ್ಲಿ ನಮ್ಮ ಸಿಬ್ಬಂದಿಗಳು ಹೇಳಿದ್ರು ಎಲ್ಲರೂ ಬರ್ಬೇಕಂತ ಹೇಳಿ. ತಾವು ಅನಿವಾರ್ಯ ಕಾರಣಾಂತರಗಳಿಂದ ಏನೋ ಆಯ್ತು, ಯಾಕಂದ್ರೆ ವ್ಯಾಪಾರಸ್ಥರಿಗೆ ಯಾವತ್ತೂ ಶೆಡ್ಯೂಲ್ ಶೆಡ್ಯೂಲ್ ಬಿಸಿ ಇರ್ತದೆ, ಅದಕ್ಕೆ ಅರ್ಲಿ ಮಾರ್ನಿಂಗ್ ಬೇಗ ಕರಿಬೇಕಂತ ಕರೆದೆವು. ಅದಕ್ಕಾಗಿ ತಾವೆಲ್ಲರೂ ಬಂದದಕ್ಕೂ ಒಂದು ಧನ್ಯವಾದಗಳು. ಯಾಕಪ್ಪ ಅಂದ್ರ ನಾವು ಕಾರ್ಯಕ್ರಮ ಮಾಡ್ತೀವಿ ಅಂದ್ರ ನಮ್ಮ ಜೊತೆ ನಿಮ್ಮ ಸಹಕಾರ ಕೇಳ್ತಾ ಇದೀವಿ ಅಂದ್ರೆ ನಮ್ಮದು ನಾಡ ಹಬ್ಬದ ಹೆಂಗ ನಾವು ದಸರಾವನ್ನ ಆಚರಿಸ್ತಾ ಇದೀವಲ್ಲ, ಅದೇ ರೀತಿ ರಾಜ್ಯೋತ್ಸವ ಇದು ನಮ್ಮ ನಾಡ ಹಬ್ಬ. ರಾ- ರಾಜ್ಯೋತ್ಸವದ ಜೊತೆ ನಾವು ಏನು ನಿಮ್ಮ ಅಂಗಡಿಗಳ ಮುಂದೆ ರಂಗೋಲಿಗಳನ್ನ ಹಾಕಿ ಬಾವುಟವನ್ನ ಕಟ್ಟಿಸಿ ನಾವೆಲ್ಲ ಕಟ್ಟಿಸ್ತೀವಿ. ಏನು ನಾವು ಸರ್ಕಾರದಿಂದ ಏನ್ ಮಾಡ್ಬೇಕಲ್ಲ ಎಲ್ಲ ಪಾಲನೆ ಮಾಡ್ತೀವಿ. ಮೋರ್ ದ್ಯಾನ್ ಸಿಕ್ಸ್ಟಿ ಪರ್ಸೆಂಟ್ ಐತಿ ನಮ್ದು ಕನ್ನಡ ಬರವಣಿಗೆ ನಿಮ್ಮ ಬೋರ್ಡ್ ನಲ್ಲಿ ಇರ್ಬೇಕಾಗಿದ್ದು ನಮ್ದು ಅರವತ್ತು.
ರಾಜ್ಯೋತ್ಸವವನ್ನು ಆಚರಣೆ ಮಾಡಬೇಕನ್ನುವಂಥ ಹಿನ್ನೆಲೆಯಲ್ಲಿ ನಾವುಗಳೆಲ್ಲ ಸೇರಿರ್ತಕ್ಕಂಥದ್ದು. ಇದಕ್ಕೆ ತಾನೇ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಹೇಳಿದ ಪ್ರಕಾರ ನಮ್ಮ ಅಂಗಡಿಗಳ ಮುಂದೆ ಯಾವ ರೀತಿಯಾಗಿರ್ತಕ್ಕಂಥ ಅಲಂಕಾರವನ್ನು ಮಾಡಿ ರಾಜ್ಯೋತ್ಸವದ ಧ್ವಜವನ್ನು ಕಟ್ಟಿ ಬರ್ತಕ್ಕಂಥ ಮೆರವಣಿಗೆಗೆ ನಾವುಗಳೆಲ್ಲ ಆ ಅಂಗಡಿ ಮುಂದೆ ಬಂದಾಗ ಸ್ವಾಗತ ಮಾಡಿ ಮಾಲಾರ್ಪಣೆ ಮಾಡುವುದರ ಮೂಲಕ ನಾವು ಆ ರಾಜ್ಯೋತ್ಸವದಲ್ಲಿ ಪಾಲ್ಗೊಂಡು ರಾಜ್ಯೋತ್ಸವದಲ್ಲಿ ಪಾಲ್ಗೊಂಡು ಕನ್ನಡವನ್ನು ಉಳಿಸ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾವು ನೀವೆಲ್ಲರೂ ಪ್ರಾಮಾಣಿಕ ಪ್ರಯತ್ನ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನಿಮ್ಮೆಲ್ಲರಿಗೂ ನಮಸ್ಕಾರ.
ವ್ಯಾಪಾರಿ ಬಂಧುಗಳು ಎಲ್ಲ ರೀತಿಯ ಸಹಕಾರ ಕೊಡಲು ಸಹ ಶಕ್ಯವಿದ್ದು ಆದಷ್ಟು ಸಹಕಾರ ಕೊಡ್ತೇವೆ ಅಂತ ಭಾವಿಸಿ ನನ್ನ ಮಾತನ್ನು ಎಲ್ಲ ವ್ಯಾಪಾರ ಬಂಧುಗಳು ಪಾಲಿಸುತ್ತಾರೆ ಅಂತ ತಿಳಿದು ಅಭಿನಂದಿಸಿ.